ಭಾರತ ಮತ್ತು ಪಾಕಿಸ್ತಾನದ ನಡುವೆ ಉದ್ವಿಗ್ನತೆ ಹೆಚ್ಚಾದ ಹಿನ್ನೆಲೆ ಗಡಿ ರಾಜ್ಯಗಳಲ್ಲಿ ಗುರುವಾರ ರಾತ್ರಿ ಬ್ಲಾಕ್ಔಟ್ ಘೋಷಣೆಯನ್ನ ಮಾಡಲಾಗಿತ್ತು. ಪಂಜಾಬ್ನ ಅಮೃತ್ಸರ್, ಪಠಾನ್ಕೋಟ್, ಫಿರೋಜಾಪುರ್ ಜಿಲ್ಲೆಗಳ ಜನರು ಆತಂಕದಲ್ಲೇ ರಾತ್ರಿಯನ್ನ ಕಳೆದಿದ್ದಾರೆ. ಜಲಂಧರ್, ಗುರುದಾಸ್ಪುರ್, ಹೋಶಿಯಾರ್ಪುರ್ ಜಿಲ್ಲೆಗಳಲ್ಲಿಯೂ ಕೂಡ ಬ್ಲಾಕ್ಔಟ್ ಘೋಷಣೆಯನ್ನ ಮಾಡಲಾಗಿತ್ತು. ಪಂಜಾಬ್ ಮತ್ತು ಹರಿಯಾಣದ ರಾಜಧಾನಿ ಚಂಡೀಗಢದಲ್ಲಿ ಅಧಿಕಾರಿಗಳು ರಾತ್ರಿ ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸಿದ್ರು. ಪಾಕಿಸ್ತಾನ ಸೇನೆ ಜಮ್ಮು, ಪಠಾನ್ಕೋಟ್ ಮತ್ತು ಉಧಂಪುರದಲ್ಲಿ ಡ್ರೋನ್ ಕ್ಷಿಪಣಿ ದಾಳಿ ಯತ್ನವನ್ನ ನಡೆಸಿದೆ. ಹೀಗಾಗಿ ಗಡಿ ರಾಜ್ಯಗಳಲ್ಲಿ ಬ್ಲಾಕ್ಔಟ್ ಘೋಷಣೆಯನ್ನ ಮಾಡಲಾಗಿತ್ತು. ಇನ್ನು ಸೇನಾ ಮೂಲಗಳ ಮಾಹಿತಿಯ ಪ್ರಕಾರ ಅವಂತಿಪುರ್, ಶ್ರೀನಗರ್, ಜಮ್ಮು, ಪಠಾನ್ಕೋಟ್, ಅಮೃತ್ಸರ್, ಕಾಪೂರ್ತಲಾ, ಜಲಂಧರ್, ಲುಧಿಯಾನ, ಆದಂಪುರ್, ಚಂಡೀಗಢ, ಫಲೋಡಿ ಸೇರಿದಂತೆ ಹಲವು ಪ್ರದೇಶಗಳ ಮೇಲೆ ಪಾಕಿಸ್ತಾನ ಮಿಲಿಟರಿ ದಾಳಿಯನ್ನ ನಡೆಸಿದೆ. ಬ್ಲಾಕ್ಔಟ್ ಸಮಯದಲ್ಲಿ ಮನೆಯಿಂದ ಯಾರೂ ಕೂಡ ಹೊರಬರಬೇಡಿ ಅಂತ ಅಧಿಕಾರಿಗಳು ಜನರಿಗೆ ಸೂಚನೆಯನ್ನ ನೀಡಿದ್ರು. ಅಲ್ಲದೆ ಪಂಜಾಬ್ನಲ್ಲಿ 3 ದಿನಗಳ ಕಾಲ ಎಲ್ಲಾ ಶಿಕ್ಷಣ ಸಂಸ್ಥೆಗಳನ್ನ ಬಂದ್ ಮಾಡುವಂತೆ ಆದೇಶವನ್ನ ನೀಡಲಾಗಿತ್ತು. ಹಾಗಿದ್ರೆ ಈ ಬ್ಲಾಕ್ಔಟ್ ಅಂದ್ರೆ ಏನು? ಯುದ್ಧದ ಸಮಯದಲ್ಲಿ ಈ ಬ್ಲಾಕ್ಔಟ್ ಅಂತ ಹೇಳೋದು ಒಂದು ಪ್ರಮುಖ ತಂತ್ರಗಾರಿಕೆ. ಯುದ್ಧದ ಸಮಯದಲ್ಲಿ ಗುರುತಿಸಲಾದ ನಗರಗಳಲ್ಲಿ ಅಥವಾ ಪ್ರದೇಶಗಳಲ್ಲಿ ವಿದ್ಯುತ್ ಕಡಿತವನ್ನ ಮಾಡಲಾಗುತ್ತೆ. ಇದರ ಪ್ರಮುಖ ಉದ್ದೇಶ ಏನಂದ್ರೆ ಶತ್ರು ರಾಷ್ಟ್ರದ ವೈಮಾನಿಕ ದಾಳಿಗಳಿಂದ ರಕ್ಷಣೆಯನ್ನ ಪಡೆಯೋದು ಅಥವಾ ಬೆಳಕು ಇಲ್ಲದೆ ಇರೋ ಕಾರಣ ವಾಯು ದಾಳಿಯನ್ನ ಸಾಧ್ಯವಾದಷ್ಟು ತಗ್ಗಿಸಬಹುದು ಅನ್ನೋ ದೃಷ್ಟಿಯಿಂದ ಈ ಬ್ಲಾಕ್ಔಟ್ ಅನ್ನ ಹಾಕಲಾಗುತ್ತೆ. 1971ರಲ್ಲಿ ಈ ಯುದ್ಧದ ಸಮಯದಲ್ಲಿ ಈ ಬ್ಲಾಕ್ಔಟ್ ಪದ್ಧತಿ ಅಳವಡಿಸಲಾಗಿತ್ತು. ಯುದ್ಧದ ಸಮಯದಲ್ಲಿ ವಿಶೇಷವಾಗಿ ರಾತ್ರಿಯ ವೇಳೆ ಶತ್ರು ವಿಮಾನಗಳು ಗುರಿಗಳನ್ನ ಗುರುತಿಸೋದಕ್ಕೆ ಬೆಳಕಿನ ಮೇಲೆ ಅವಲಂಬಿತ ಆಗಿರುತ್ತೆ. ನಗರದ ಬೆಳಕಿನಿಂದಾಗಿ ಕೈಗಾರಿಕೆಗಳು, ಸೇನಾ ನೆಲೆಗಳು ಅಥವಾ ಜನವಸತಿ ಪ್ರದೇಶಗಳನ್ನು ಸುಲಭವಾಗಿ ಗುರುತಿಸಿ ಗುರಿ ಮಾಡಬಹುದು. ಬ್ಲ್ಯಾಕ್ಔಟ್ನಿಂದ ಈ ಬೆಳಕನ್ನ ತೆಗೆದುಹಾಕೋದ್ರಿಂದ ಶತ್ರುವಿಗೆ ಗುರಿಯನ್ನ ಕಂಡುಕೊಳ್ಳೋದು ಕಷ್ಟ ಆಗುತ್ತೆ. ಇನ್ನು ಬ್ಲಾಕ್ಔಟ್ ವಿಧಿಸೋದ್ರಿಂದ ಜನವಸತಿ ಪ್ರದೇಶಗಳ ಮೇಲಿನ ದಾಳಿಯ ಸಾಧ್ಯತೆ ಕಡಿಮೆ ಆಗುತ್ತೆ. ಇದರಿಂದ ಸಾಮಾನ್ಯ ಜನರ ಜೀವವನ್ನ ರಕ್ಷಣೆ ಮಾಡಬಹುದು. ಎರಡನೇ ವಿಶ್ವಯುದ್ಧದ ಸಮಯದಲ್ಲಿ ಲಂಡನ್ನಂತಹ ನಗರಗಳಲ್ಲಿ ಬ್ಲ್ಯಾಕ್ಔಟ್ ಕಟ್ಟುನಿಟ್ಟಾಗಿ ಜಾರಿಗೊಳಿಸಲಾಗಿತ್ತು. ಇದರಿಂದ ಜರ್ಮನ್ ವಿಮಾನಗಳಿಗೆ ಗುರಿಗಳನ್ನು ಕಂಡುಕೊಳ್ಳೋದಕ್ಕೆ ಕಷ್ಟ ಆಗಿತ್ತು. ಕೈಗಾರಿಕಾ ಕೇಂದ್ರಗಳು, ಬಂದರುಗಳು, ಸೇನಾ ನೆಲೆಗಳು ಮತ್ತು ಸರ್ಕಾರಿ ಕಚೇರಿಗಳಂತಹ ಪ್ರಮುಖ ಸ್ಥಳಗಳನ್ನು ಶತ್ರು ದಾಳಿಯಿಂದ ರಕ್ಷಣೆ ಮಾಡೋದಕ್ಕೆ ಬ್ಲಾಕ್ಔಟ್ ಸಹಾಯ ಮಾಡುತ್ತೆ. ಇದು ರಾಷ್ಟ್ರದ ರಕ್ಷಣಾ ಸಾಮರ್ಥ್ಯವನ್ನ ಕಾಪಾಡುತ್ತೆ. ಬ್ಲಾಕ್ಔಟ್ ಜನರಲ್ಲಿ ಒಗ್ಗಟ್ಟಿನ ಭಾವನೆಯನ್ನ ಮೂಡಿಸುತ್ತೆ. ಎಲ್ಲರೂ ಕೂಡ ಒಗ್ಗಟ್ಟಾಗಿ ಈ ನಿಯಮವನ್ನ ಪಾಲಿಸೋದ್ರಿಂದ ಯುದ್ಧದ ಸಮಯದಲ್ಲಿ ರಾಷ್ಟ್ರೀಯ ಏಕತೆ ಮತ್ತು ಶಿಸ್ತನ್ನ ಕಾಪಾಡುತ್ತೆ. ಹಾಗೇನೆ ಈ ಬ್ಲಾಕ್ಔಟ್ ಹೇರೋದ್ರಿಂದ ಜನಜೀವನದ ಮೇಲೆ ಗಣನೀಯ ಪರಿಣಾಮ ಕೂಡ ಬೀರುತ್ತೆ. ದೈನಂದಿನ ಜೀವನದಲ್ಲಿ ಅಡಚಣೆ ಉಂಟಾಗುತ್ತೆ. ವಾಣಿಜ್ಯ, ಸಾರಿಗೆ ಮತ್ತು ಸಾಮಾಜಿಕ ಚಟುವಟಿಕೆಗಳು ಕೂಡ ಕಡಿತ ಆಗುತ್ತೆ.
ರಾತ್ರಿಯ ಕೆಲಸದ ಸಮಯ ಕಡಿಮೆ ಆದರೆ ಕೈಗಾರಿಕೆಗಳ ಉತ್ಪಾದನೆಯ ಮೇಲೆ ಪರಿಣಾಮ ಬೀರುತ್ತೆ. ಇದರಿಂದ ಆರ್ಥಿಕತೆಗೆ ತೊಂದರೆ ಕೂಡ ಆಗಬಹುದು. ಕತ್ತಲಿನಿಂದಾಗಿ ರಸ್ತೆ ಅಪಘಾತಗಳು, ಕಳ್ಳತನ ಅಥವಾ ಇತರ ಅಪರಾಧಗಳ ಸಂಭವ ಕೂಡ ಹೆಚ್ಚಾಗ್ಬೋದು. ದೀರ್ಘಕಾಲದ ಬ್ಲ್ಯಾಕ್ಔಟ್ನಿಂದ ಜನರಲ್ಲಿ ಭಯ, ಆತಂಕ ಮತ್ತು ಒತ್ತಡ ಕೂಡ ಹೆಚ್ಚಾಗ್ಬೋದು, ವಿಶೇಷವಾಗಿ ಯುದ್ಧದ ಸಮಯದಲ್ಲಿ. ಆದರೆ ಆಧುನಿಕ ಯುದ್ಧ ತಂತ್ರಜ್ಞಾನದಲ್ಲಿ ರಾಡರ್, ಉಪಗ್ರಹ ಚಿತ್ರಣ, ಡ್ರೋನ್ಗಳು ಮತ್ತು ಇನ್ಫ್ರಾರೆಡ್ ತಂತ್ರಜ್ಞಾನಗಳಂತಹ ಸುಧಾರಿತ ವ್ಯವಸ್ಥೆಗಳು ಬಳಕೆಯಲ್ಲಿದ್ದಾವೆ. ಇವುಗಳಿಂದಾಗಿ ಬೆಳಕಿನ ಕೊರತೆಯಿಂದ ಗುರಿಗಳನ್ನು ಗುರುತಿಸೋದನ್ನು ಸಂಪೂರ್ಣವಾಗಿ ತಡೆಯೋದಕ್ಕೆ ಸಾಧ್ಯ ಇಲ್ಲ. ಆದರೂ ಕೂಡ ಬ್ಲ್ಯಾಕ್ಔಟ್ ಇನ್ನೂ ಕೆಲವು ಸಂದರ್ಭಗಳಲ್ಲಿ ಪರಿಣಾಮಕಾರಿಯಾಗಿದೆ. ಯುದ್ಧದ ಸಮಯದಲ್ಲಿ ಬ್ಲ್ಯಾಕ್ಔಟ್ ಅನ್ನು ವಿಧಿಸೋದು ಒಂದು ಪರಿಣಾಮಕಾರಿ ರಕ್ಷಣಾ ತಂತ್ರನೇ ಆಗಿದೆ. ಇದು ಜನರ ಜೀವ, ರಾಷ್ಟ್ರೀಯ ಭದ್ರತೆ ಮತ್ತು ಆರ್ಥಿಕ ಸ್ಥಿರತೆಯನ್ನು ಕಾಪಾಡೋದಕ್ಕೆ ಸಹಾಯ ಮಾಡುತ್ತೆ. ಎರಡನೇ ವಿಶ್ವಯುದ್ಧದಂತಹ ಐತಿಹಾಸಿಕ ಘಟನೆಗಳಲ್ಲಿ ಇದರ ಪರಿಣಾಮಕಾರಿತ್ವವನ್ನು ಕೂಡ ಸಾಬೀತಾಗಿದೆ. ಆಧುನಿಕ ಯುದ್ಧ ತಂತ್ರಜ್ಞಾನದ ಬೆಳವಣಿಗೆಯಿಂದ ಬ್ಲ್ಯಾಕ್ಔಟ್ ಪಾತ್ರ ಕೊಂಚ ಕಡಿಮೆ ಆದರೂ ಕೂಡ ಕೆಲವು ಸಂದರ್ಭಗಳಲ್ಲಿ ಇದು ಇನ್ನೂ ಕೂಡ ಪ್ರಮುಖ ಆಗಿದೆ. ರಾಷ್ಟ್ರಗಳು ಈ ತಂತ್ರವನ್ನ ಆಧುನಿಕ ರಕ್ಷಣಾ ವ್ಯವಸ್ಥೆಗಳೊಂದಿಗೆ ಸಂಯೋಜಿಸಿ ಯುದ್ಧದ ಸಮಯದಲ್ಲಿ ತಮ್ಮ ಜನರನ್ನ ಮತ್ತು ಸಂಪನ್ಮೂಲಗಳನ್ನ ರಕ್ಷಿಸಬೇಕು. ಯುದ್ಧದ ಸಮಯದಲ್ಲಿ ಬ್ಲ್ಯಾಕ್ಔಟ್ ಒಂದು ತಾತ್ಕಾಲಿಕ ತೊಂದರೆ ಆದರೂ ಕೂಡ ಇದು ಜನರ ಜೀವನವನ್ನ ರಕ್ಷಣೆ ಮಾಡೋದಕ್ಕೆ ಒಂದು ಶಕ್ತಿಶಾಲಿ ಸಾಧನೆ ಆಗಿದೆ. ಕತ್ತಲಿನಲ್ಲಿ ಬೆಳಕನ್ನ ಕಾಣೋದು ಕಷ್ಟ ಆದರೂ ಕೂಡ ಕತ್ತಲೆನೇ ರಕ್ಷಣೆ ಆಗ್ಬಹುದು ಅನ್ನುವಂತಹ ಬ್ಲ್ಯಾಕ್ಔಟ್ ಯುದ್ಧದ ಕತ್ತಲೆಯಲ್ಲಿ ರಕ್ಷಣೆಯ ಒಂದು ಬೆಳಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.